ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾವಿವತ್ತು ಬಾಗಲಕೋಟೆ ಬಸ್ ಸ್ಟ್ಯಾಂಡ್ನಾಗ ಇದೀವಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಒಳಗ ಬ್ಯಾರೆ ಬೇರೆ ಮಂದಿ ಬಂದಿರ್ತಾರೆ. ಇಲ್ಲಿ ಇವತ್ತು ಲೋಕಸಭಾ ಚುನಾವಣೆ ಏನೇನು ಹತ್ರ ಬರತತಿ, ಈಗ ಅದಕ್ಕೆ ಏನು ಅವ್ರ ಮನದಲ್ಲಿ ಏನೈತಿ, ಯಾವ್ಯಾವ ಪಕ್ಷಕ್ಕೆ ಅವರು ಓಟ್ ಹಾಕಬೇಕಂತ ಮಾಡ್ಯಾರ. ಇಲ್ಲಿ ಅನೇಕ ಹಳ್ಳಿಯಿಂದ ಅನೇಕ ಹೆಣ್ಮಕ್ಳು ಬಂದಿರ್ತಾರ, ಅನೇಕ ಸ್ಟೂಡೆಂಟ್ಸ್ಗಳು ಇಲ್ಲಿ ಒಳಗದಾರ. ಬರ್ರಿ ಈಗ ಒಳಗೆ ಹೋಗಿ ಕೇಳ್ಕೊಂಡ್ ಬರೋಣ, ಯಾವ್ಯಾವ ತರ ಅವ್ರು ಯಾವ ಪಕ್ಷಕ್ಕೆ ಓಟ್ ಹಾಕ್ತಾರ ಅಂತೇಳಿ ಸ್ವತಃ ಅವ್ರನ್ನ ಹೋಗಿ ಕೇಳ್ಕೊಂಡ್ ಬರೋಣ ಅಂತ. ಅಣ್ಣರಿಗೆ ಇನ್ನ ಸನೇದ್ರಾಗ ಲೋಕಸಭೆ ಎಲೆಕ್ಷನ್ ಬರಾಕತೈತಿ. ಈಗ ಬಿಜೆಪಿಯಿಂದ ಗದ್ದಿಗೌಡ್ರಂತೂ ಫಿಕ್ಸ್ ಆಗಿದ್ದಾರೆ, ಇನ್ನು ಕಾಂಗ್ರೆಸ್ ಇಂದ ಯಾರು ತೀರ್ಮಾನ ಆಗಿಲ್ಲ ಇಂಥವ್ರ ಅಂತೇಳಿ.
ಹೌದು,
ಆ, ಇಲ್ಲಿ ನಿಮ್ಮ ಬಾಗಲಕೋಟೆ ಲೋಕಸಭಾ ಕ್ಷೇತ್ರಕ್ಕೆ ಯಾರು ಬಂದ್ರೆ ಒಳ್ಳೇದಾಕತಿ, ಯಾವ ಪಕ್ಷ ಬರ್ಬೇಕಂತ?
ಬಿಜೆಪಿ ಪಕ್ಷನ ಬರ್ಬೇಕ್ರಿ.
ಹ್ಮ್
ಮತ್ತು ಇನ್ನೊಂದು ಏನೈತಿ, ನಾಲ್ಕು ಬಾರಿನೂ ಗದ್ದಿಗೌಡರು ಆರ್ಸಿ ಬಂದಾರಲ್ರಿ ಬಾಗಲಕೋಟೆಗೆ, ಸುಮಾರು ಕೆಲಸಗಳನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ಪಬ್ಲಿಸಿಟಿ ಇರುವುದಿಲ್ಲ ಅವ್ರು ಎಲ್ಲಿ ವೈಯಕ್ತಿಕವಾಗಿ ಯಾರು ಇದ್ರ ಬಗ್ಗೆ ಟೀಕೆ ಬಗ್ಗೆ ಮಾತಾಡಕ್ಕೆ ಹೋಗುದಿಲ್ಲ ಅವ್ರು.
ಹ್ಮ್ ಹ್ಮ್
ಸುಮ್ಮ ಅವ್ರ ಕೆಲಸ ಆತು ಅವ್ರ ಆತಂತ ಮಾಡ್ತಿರ್ತಾರೆ. ಗ್ರಾಮೀಣ ಪ್ರದೇಶದಾಗ ಆತು, ನಗರ ಘಟಕದಾಗಲಿ ಆತು, ಎಲ್ಲ ಥರ ಮಾಡ್ತಿರ್ತಾರೆ ಅವ್ರ ಕೆಲಸ. ಈಗ ನೋಡ್ರಿ, ಅವ್ರು ರೈಲ್ವೆ ಡಿಪಾರ್ಟ್ಮೆಂಟಿಂದ ಎಲ್ಲ ಥರದ ಕೆಲಸ ಮಾಡ್ಯಾರ, I bridge ಮಾಡ್ಯಾರ, ಎಲ್ಲ ಥರ ಮಾಡ್ತಾರೆ.
ಹ್ಮ್
ಗದ್ದೆಗೌಡ್ರು ಈ ಸಲನು ಬಂದ್ರ ಅಂದ್ರೆ ಐದನೇ ಸಲ ಹ್ಯಾಟ್ರಿಕ್ ಇದಾಕತ್ರಿ. ಗದ್ದೆಗೌಡ ಬರ್ಬೇಕಂತ ನಮ್ಮ ಅಭಿಪ್ರಾಯ.
ಅಂದ್ರೆ ಈಗ ಕಾಂಗ್ರೆಸ್ ಇದ್ದಾಗ ಏನು ಕೆಲಸಗಳು ಮಾಡಿಲ್ಲ, ನೀವು ಕಮ್ಮು ಹೆಂಗಂತ್ರಿ?
ನಾವು ಅವ್ರ ಬಗ್ಗೆ ಏನು ಗುರ್ತಿಲ್ರಿ. ನಾವೇನು ಕಣ್ಣಾರ ನಾವು ಏನು ನೋಡಿದೈತ್ರಿ, ಚರಂತಿಮಠ ಸಾಹೇಬ್ರು ಬಾಗಲಕೋಟೆ ದುನಿಯಾದ ಅಭಿವೃದ್ಧಿ ಮಾಡಿದ್ದಂತ ನೋಡೀವ್ರಿ, ಮತ್ತು ಗದ್ದೆಗೌಡರು ಮಾಡಿದ್ ನೋಡೀವ್ರಿ, ಪ್ರಧಾನ ಮಂತ್ರಿ ನರೇಂದ್ರ ಮೋದಿ ಅವ್ರು ಏನು ಮಾಡ್ಯಾರ ಅನ್ನೋದು ನೋಡೀವ್ರಿ.
ಹ್ಮ್ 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 ಹ್ಮ್
ಕಾಂಗ್ರೆಸ್ ಬಗ್ಗೆ ಏನು ಮಾಡ್ಯಾರ ಏನು ಬಿಟ್ರ ನಮಗಂತೂ ಗೊತ್ತಿಲ್ರಿ ಅಷ್ಟೇ.
ಅಂದ್ರೆ ಈಗ ಇಲ್ಲಿ ನಾಯಕರು ನಿಮ್ಮ ಆಟೋದ ಏನು ಮೀಟಿಂಗ್ ಗೀಟಿಂಗ್ ಮಾಡಿರ್ತಾರೋ, ನಿಮ್ಮ ಕುಂದುಕೊರತೆಗಳನ್ನ ವಿಚಾರ ಮಾಡ್ತಾರೋ?
ಇಲ್ರಿ, ಯಾವ ರಾಜಕೀಯ ಪಕ್ಷದಕ್ಕೂ ನಮ್ಮ ಆಟೋದವ್ರು ಯಾರು ಎಲ್ಲಿ ಹೋಗೋದಿಲ್ರಿ.
ಹ್ಮ್ ಹ್ಮ್
ಸುಮ್ಮನೆ ನಾಲ್ಕು ಮಂದಿ ಹೆಂಗೆ ಇರ್ತಾರೆ ಹಂಗೆ ಹೋಗ್ತಾರೆ ಅಷ್ಟೇ ರೀ, ಮತ್ತೊಂದೇನಿಲ್ಲ.
ಹ್ಮ್ ಹ್ಮ್ ಈಗ ಗ್ಯಾರಂಟಿ ಯೋಜನೆಗಳು ಬಂದ್ಮೇಲೆ ನಿಮ್ಮ ಆಟೋದ ಏನ್ ಪ್ರಾಬ್ಲಮ್ ಏನ್ ಆಗೈತೋ ಏನ್ ಹೆಂಗ ಮೊದ್ಲೇನ?
ಆಗೈತ್ರಿ. ಮತ್ತು ಈ ಬಸ್ ತೊಂದರೆಗಳಿಂದ ಬಸ್ ತ್ರಾಸ ಭಾಳ ಆಗೈತ್ರಿ.
ಹ್ಮ್ ಹ್ಮ್
ಮತ್ತು ಎಲ್ಲಾರು ಆಧಾರ್ ಕಾರ್ಡ್ ಹಿಡ್ಕೊಂಡು ಹೆಣ್ಮಕ್ಳು ಎಲ್ಲ ಅಡ್ಡಾಡೋದಾಗೈತ್ರಿ.
ಹ್ಮ್
ಇಲ್ಲೇ ಸಣ್ಣ ಸಣ್ಣ ಎರಡು ಎರಡು ಕಿಲೋಮೀಟ್ರ್ ಅಡ್ಡಾಡೋದ್ರಿಂದ ಅದರಿಂದ ನಮ್ಗೆ ರಿಕ್ಷಾದವ್ರಿಗೆ ಭಾಳ ತ್ರಾಸ ಆಗೈತ್ರಿ.
ಹ್ಮ್ ಹ್ಮ್
ಮತ್ತು ಏನು ಮಾಡೋಕೆ ಆಗೋದಿಲ್ಲ ರೀ. ಈಗ ಅದು ಈ ಎಂ ಪಿ ಚುನಾವಣೆ ಆಗೋ ಮಟ್ಟ ಅಂತ ಅಷ್ಟಂತ ಹೇಳತ್ತಾರೆ ಎಲ್ಲಾರು.
ಹ್ಮ್ ಹ್ಮ್
ಅದು ಆದ್ಮ್ಯಾಗ ನೋಡ್ಬೇಕು ರೀ ಏನೇನು ಆಕತಿ, ಗ್ಯಾರಂಟಿ ಹಿಂಗೆ ಮುಂದೆ ಹೋಗ್ತತ್ತೋ ಇನ್ನು ಎಷ್ಟಕ್ಕೆ ಸ್ಟಾಪ್ ಆಕತ್ತೋ. ಈ ಚುನಾವಣೆ ಮುಗಿದ ನಂತರ ಗುರ್ತಾಗ್ತತ್ರಿ ಎಲ್ಲ.
ಅಂದ್ರೆ ಇನ್ನೊಂದು ಕೊನೆಯದಾಗಿ ಏನಾರ, ಈಗ ಲೋಕಸಭೆ ಎಲೆಕ್ಷನ್ ಆದ್ಮೇಲೆ ಯಾರು ಪ್ರಧಾನಮಂತ್ರಿ ಆಗ್ಬೇಕು ಅಂತ ಅನ್ಕೊಂಡಿದೀರಿ ಅಂತ? ರಾಹುಲ್ ಗಾಂಧಿ ಮತ್ತು ನರೇಂದ್ರ ಮೋದಿ ಅವ್ರ.
ನ ಇಲ್ಲ, ನರೇಂದ್ರ ಮೋದಿನ ಹಾಕಾರಿ, ದುನಿಯಾದ ಕೆಲಸ ಮಾಡ್ಯಾರ ಸರ್.
ಹ್ಮ್ ಹ್ಮ್
ನಾವು ಎಂತಿಂಥ ಕನಸ್ನ್ಯಾಗ ಕಾಣ್ಲಾರ್ದಂಥ ದೊಡ್ಡ ದೊಡ್ಡ ಗುರುತಿಲ್ಲಾರ್ದಂಥ ವಿಷಯಗಳು ನಮಗೆಲ್ಲ ಗುರ್ತಾದವ್ರಿ.
ಹ್ಮ್
ಆ ರೀತಿ ಕೆಲಸ ಮಾಡಿದ್ದಾರೆ. ಇನ್ನೊಂದ್ಸಲ ಅವ್ರು ಬಂದ್ರೆ ನಮ್ಗೆ ಚಲೋ ಆಕತಿ, ಕರ್ನಾಟಕ ದೇಶದಲ್ಲಿ ಎಲ್ಲದು ಒಂದು ಒಳ್ಳೇದಾಕೈತೆ ಅಂತ ಅನ್ನೋದೊಂದು ವಿಚಾರ.
ಓಕೆ. ಇಲ್ಲಿ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಅನೇಕ ವಿದ್ಯಾರ್ಥಿಗಳದಾರ, ಡಿಪ್ಲೊಮಾ ಹುಡುಗರು ಅದಾರ, ಭಾಳ ಇಂಟೆಲಿಜೆಂಟ್ ಹುಡುಗರು ಇವರೆಲ್ಲ. ಅದಕ್ಕೆ ಅವ್ರನ್ನ ಮಾತಾಡ್ಸೋಣ. ನೋಡ್ರಿ, ಈಗ ಲೋಕಸಭೆ ಎಲೆಕ್ಷನ್ ಬರಾಕತೈತಿ. ಈಗ ಎಷ್ಟು ವಯಸ್ಸೀಗ?
ಹದಿನೆಂಟು ರೀ.
ಹದಿನೆಂಟು. ಇನ್ನೂ ಓಟ್ ಹಾಕಿಲ್ಲ ಒಮ್ಮೆ?
ಈ ವರ್ಷ ಹಾಕ್ತೇನೆ ರೀ.
ಬಂದೈತೆ ವೋಟಿಂಗ್ ಕಾರ್ಡ್? ಯಾರಿಗೆ ಓಟ್ ಹಾಕ್ಬೇಕಂತ ಮಾಡಿ ಕಡೆ?
ಮೋದಿಜಿ ರೀ.
ಮೋದಿಜಿ.
ಹಾಂ ರೀ.
ಅಂದ್ರೆ ಇಲ್ಲಿ ಲೋಕಸಭೆ ಎಲೆಕ್ಷನ್ ಅಂದ್ರೆ ಬಾಗಲಕೋಟೆ ಒಳಗ ಗದ್ದಿಗೌಡ್ರ ಅದಾರ ಬಿಜೆಪಿಯಿಂದ, ನಂತರ ಕಾಂಗ್ರೆಸ್ ಇಂದ ಇನ್ನೂ ಹೆಸರು ಕೇಳಿ ಬಂದಿಲ್ಲ. ಈಗ ಯಾರು ಪ್ರಧಾನಮಂತ್ರಿ ಆಗ್ಬೇಕಂತ ಅನ್ಕೊಂಡಿದ್ದೆ ಅಂತ?
ಮೋದಿ ಹಾಕನ್ ರೀ.
ಮೋದಿಜಿ.
ಹಾಂ ರೀ.
ಯಾಕೆ ರಾಹುಲ್ ಗಾಂಧಿ ಬೇಡನ?
ಏ ಬ್ಯಾಡ್ರಿ.
ಯಾಕ?
ಮೋದಿ ಎಲ್ಲ ದೇಶಕ್ಕೆ ಇದು ಮಾಡ್ತಾನೆ ರೀ.
ಹಾ, ಇದು ಅಂದ್ರೆ
ಹಿಂದುತ್ವ ಹಿಂದುತ್ವ ಬೇಕು ರೀ ನಮ್ಗೆ ಒಟ್ಟು.
ಹಾ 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 ಹಾ
ಒಟ್ಟು ಮೋದಿ ಬೇಕು ರೀ.
ಓಕೆ, ಹಿಂದುತ್ವ ಅಂದ್ರೆ ಬಿಜೆಪಿ ಅಂತ ಹೇಳ್ತೀರಿ.
ಹಾಂ ರೀ.
ಯಾವೂರಪ್ಪ ನಿಮ್ದು?
ನಮ್ದು ಗದಗ ಡಿಸ್ಟಿಕ್ ಮಾಗಡಿ ರೀ.
ಮಾಗಡಿ.
ಹಾಂ ರೀ.
ಓಕೆ, ಇಲ್ಲಿ ಬಂದು ಈಗ ಎಷ್ಟು ವರ್ಷ ಆಯ್ತು ಈಗ ಎಜುಕೇಶನ್ ಇಲ್ಲಿ?
ದೇಡ್ ವರ್ಷ ಆಯ್ತು ರೀ ನಾ ಇಲ್ಲಿ ಬಂದು ಬಾದಾಮಿ ಒಳಗೆ.
ಈಗ ನಮ್ಮ ದೇಶದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಈಗ ಮುಖ್ಯವಾಗಿರ್ತಕ್ಕಂತಹ ಪಕ್ಷಗಳಿವು.
ಹಾಂ ರೀ.
ಈಗ ಒಂದು ಕಾಂಗ್ರೆಸ್ ಹಿಡಿಯುತ್ತೆ, ಇಲ್ಲಾಂದ್ರೆ ಬಿಜೆಪಿ ಅಧಿಕಾರ ಚುಕ್ಕಾಣಿಯನ್ನ ಹಿಡಿತೈತೆ. ಈಗ ನರೇಂದ್ರ ಮೋದಿ ಮತ್ತು ರಾಹುಲ್ ಗಾಂಧಿ ಅವರ ಹೆಸರು ಕೇಳಿ ಬರ್ತಾ ಇವೆ. ಈಗ ಯಾರು ಪ್ರಧಾನಮಂತ್ರಿ ಆದ್ರೆ ನಮ್ಮ ಭಾರತ ದೇಶಕ್ಕೆ ಒಳ್ಳೇದಾಗತ್ತೆ ಅಂತ ಅಂತೀರಿ?
ಹಾಂ, ರಾಹುಲ್ ಗಾಂಧಿ ಅವ್ರನ್ನ ನೋಡಿದ್ರೆ ಅದು ಏನೂ ಇಲ್ರಿ ಅವರು.
ಹ್ಮ್
ನಮಗೆ ಪ್ರಧಾನ ಮಂತ್ರಿ ಮೋದಿನ ಆಗ್ಬೇಕಂತಂದು.
ಮೋದಿನ ಆಗ್ಬೇಕು.
ಯಾಕಂದ್ರೆ ಅವರಿದ್ರೆ ಅಭಿವೃದ್ಧಿಗಳು ಆಗ್ತಾವ್ರಿ.
ಹ್ಮ್
ಯಾಕಂದ್ರೆ ಈ ಹತ್ತು ವರ್ಷದೊಳಗೆ ನಮ್ಮ ದೇಶ ಯಾರು ಕಂಡಂಗೆ ಕಾಣಲಾಂತ ಸಾಧನೆನ ಮೋದಿ ಮೋದಿಯವರು ಮಾಡಿದ್ದಾರೆ.
ಹ್ಮ್ ಹ್ಮ್
ಇನ್ನು ಮುಂದಾದರೂ ಮೋದಿಯವ್ರು ಗೆದ್ದು ಬಂದ್ರೆ ಸಾಧನೆಗಳನ್ನು ಮಾಡ್ತಾರೆ, ನಮ್ಮ ದೇಶವನ್ನು ಇಂಪ್ರೂವ್ ಮಾಡ್ತಾರೆ ಅಂತಂದು ನಮ್ಮ ಅಭಿಪ್ರಾಯ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಮಗೆ ಮೋದಿನ ಬರ್ಬೇಕಂತಂದು, ಮೋದಿನ ಪ್ರಧಾನಿ ಮಂತ್ರಿ ಆಗ್ಬೇಕು.
ಮೋದಿನೇ ಬರ್ಬೇಕು.
ನಮ್ದೂರು ಬಾಗಲಕೋಟೆ.
ಬಾಗಲಕೋಟೆ.
ಹಾ, ಪ್ರಾಪರ್ ಬಾಗಲಕೋಟೆ ಇರೋದು.
ಇಲ್ಲಿ ಈಗ ಗದ್ದಿಗೌಡರು ಬಿಜೆಪಿಯಿಂದ ಅದಾರ ಅಂದ್ರೆ ಇನ್ನು ಕಾಂಗ್ರೆಸ್ ಯಾರು ಅಂತ ಹೇಳಿ ಫಿಕ್ಸ್ ಆಗಿಲ್ಲ.
ಹಾ ಹಾ
ಈಗ ನಿಮ್ಮ ಬಾಗಲಕೋಟೆ ಒಳಗೆ ಯಾರು ಬರ್ಬೇಕಂತಂತೀರಿ ನೀವು ಅಂತ?
ಬಿಜೆಪಿ ಬರ್ರಿ.
ಬಿಜೆಪಿ.
ಬಿಜೆಪಿ.
ಯಾಕೆ ಬಿಜೆಪಿನ ಅಭಿವೃದ್ಧಿ ಹೆಂಗೈತಿ ಬಿಜೆಪಿ ಅಂತ?
ಬಿಜೆಪಿ ಅಂದ್ರೆ ಎಲ್ಲ ಅವ್ರದ್ದೇ ಎಲ್ಲ ನಡೆಯಕತ್ತೈತಿ ಮತ್ತು ಅವರೆಲ್ಲ ಸ್ವಚ್ಛ ಅದು ಇದು ಏನೇನೋ ಡೆವಲಪ್ ಮಾಡಕತ್ತಾರ.
ಹ್ಮ್ ಹ್ಮ್ ಹ್ಮ್
ಈಗ ಮೈಸೂರು ಆದ್ರು ಅದು ಡೆವಲಪ್ ಮಾಡಿದ್ರು ಮೋದಿಯವರು.
ಹ್ಮ್ ಹ್ಮ್
ಹಿಂಗೆ ನಮ್ಮ ಬಾಗಲಕೋಟೆ ಡೆವಲಪ್ ಮಾಡ್ತಾರ ಅಂತ ನಮ್ಮ ನಂಬಿಕೆ.
ಹ್ಮ್ ಹ್ಮ್ ಹ್ಮ್
ಜನ ಏನಂತಾರ ಅಂತ ಅದ್ರ ಮೇಲೆ ನೋಡ್ಬೇಕು.
ಹ್ಮ್ ಹ್ಮ್
ನಮ್ದಂತೂ ಮೋದಿದೇ ಫಿಕ್ಸ್. ಯಾಕಂದ್ರ ಮೈಸೂರು, ಬೆಂಗಳೂರು ಆ ಸೈಡ್ ಎಲ್ಲ ಡೆವಲಪ್ ಮಾಡವ್ರ ಮೋದಿರ.
ಹ್ಮ್ ಹ್ಮ್ ಹ್ಮ್
ನಮ್ದು ಇಲ್ಲಿ ಬಾಗಲಕೋಟೆ, ಬಿಜಾಪುರ ಬಿಜಾಪುರ ಲೋಕಾಪುರ ಯಾವಾರ ಊರು ಡೆವಲಪ್ ಮಾಡಿದ್ರ ಮೋದಿ ಅವರು ಫಾರ್ಮ್ ಆಗಾರ.
ಹ್ಮ್
ಈಗ ರೀಸೆಂಟ್ ಕಾಂಗ್ರೆಸ್ಗಿಂತ ಮೋದಿ ಅವರು ಒಂಥರ ಫಾರ್ಮ್ ಆಗಿದ್ದಿ.
ಹ್ಮ್ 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 ಹ್ಮ್
ಅವ್ರು ನೋಡಿದ್ರೆ ಎಲ್ಲ ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಮೋದಿ ಮೋದಿ ಅಂತಾನೆ ಅನ್ನಕತ್ತಾರ.
ಹ್ಮ್ ಹ್ಮ್ ಹ್ಮ್
ಮೋದಿ ಬಂದಾಗಿಂದ ಎಲ್ಲ ಡೆವಲಪ್ ಆಗೈತಿ. ಮತ್ತೆ ಹೆಣ್ಮಕ್ಳು ಇದು ಕಾಂಗ್ರೆಸ್ ಹೆಂಗಂದ್ರ ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡಿ, ಇದು ಫ್ರೀ ಮಾಡಿ, ನಮ್ ಗಂಡ್ ಮಕ್ಳಿಗೆ ಹಿಂಗ ಆಗೈತಿ.
ಹ್ಮ್ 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 ಹ್ಮ್
ಈಗ ಮೋದಿ ಅವ್ರು ಬಂದು ಈಗ ಅದೇನಾರ ಕ್ಯಾನ್ಸಲ್ ಮಾಡಿದ್ರ ಬಸ್ಗಳು ಫ್ರೀಯಾಗಿ ಓಡಾಡ್ಬೋದು ನಾವು. ನಮ್ಗೆ ಸೀಟೇ ಸಿಗಲ್ಲ.
ಹ್ಮ್ ಹ್ಮ್
ಹೋಗ್ಬೇಕಂದ್ರೆ ಇಲ್ಲಿಂದ ನೂರು ಇನ್ನೂರು ಕಿಲೋಮೀಟರ್ ಟ್ರಾವೆಲ್ ಮಾಡ್ಬೇಕಂದ್ರೆ ನಿಂತು ಹೋಗ್ಬೇಕಾಯ್ತೈತಿ.
ಹ್ಮ್
ಮೋದಿ ಅವ್ರು ಏನಾರ ಬಂದು ಹೆಣ್ಮಕ್ಳದ್ದು ಇದು ಪಾಸ್ ಇದು ಐಡ್ ಆಧಾರ್ ಕಾರ್ಡಿಂದ ಫ್ರೀ ಮಾಡಿಕೊಟ್ರೆ ನಾವು ಗಂಡು ಮಕ್ಳು ಆರಾಮ್ ಓಡಾಡ್ಬೋದು ಅಂದ್ರೆ.
ಹ್ಮ್ ಹ್ಮ್ ಈಗ ಹೆಣ್ಮಕ್ಳಿಗೆ ಫ್ರೀ ಐತಲ್ಲ, ಈಗ ಮೋದಿ ಅವ್ರು ಬಂದ್ಮೇಲೆ ಗಂಡ್ಮಕ್ಳಿಗೂ ಫ್ರೀ ಮಾಡ್ಬೇಕಂತೀರಣ್ಣ?
ಏ ಹಂಗೇನಿಲ್ಲ, ಲಾಸ್ ಆಗತೈತಿ ಗೌರ್ಮೆಂಟಿಗೆ.
ಹ್ಮ್ ಹ್ಮ್ ಅದನ್ನ ಬಂದ್ ಮಾಡ್ಬೇಕಂತೀರಿ?
ಅದು ಬಂದ್ ಮಾಡ್ಬೇಕು ನಮಗೆ.
ಹ್ಮ್ ಹ್ಮ್
ಯಾಕಂದ್ರ ನಮ್ಮ ಮನ್ಯಾಗ ಎಲ್ಲ ಐದೈದು ನಿಮಿಷಕ್ಕೆ ಆಧಾರ್ ಕಾರ್ಡ್ ಫ್ರೀ ಐತಿ.
ಹ್ಮ್
ಈಗ ನಮ್ಮ ಮನೆ ಬಾಜು ಅವರು ಹೇಳ್ತಾರೆ, ಬರ್ರಿ ಆಧಾರ್ ಕಾರ್ಡ್ ಫ್ರೀ ಐತಿ.
ಹ್ಮ್
ಊಟ ಮಾಡಕ್ ನಾವು ಹೊರಗೆ ಹೋಗ್ಬೇಕಾಯ್ತೈತಿ.
ಹ್ಮ್ ಹ್ಮ್
ಮನ್ಯಾಗ ಅಮ್ಮಾರಿಲ್ಲ ಅಂದ್ರೆ ಹೊರಗೆ ಹೋಗಿ ಊಟ ಮಾಡೋದೈತೈತಿ ಪರಿಸ್ಥಿತಿ.
ಹಾ ಹಾ
ಅದೇ ಮನ್ಯಾಗ ಆಧಾರ್ ಕಾರ್ಡ್ ಬಂದ್ ಮಾಡಿದ್ರ ಅಂದ್ರೆ ಮನ್ಯಾಗೆ ಇರ್ತಾರೆ, ಊಟ ಗೀಟ ಎಲ್ಲ ಮಸ್ತಾಗಿ ಮಾಡ್ಬೋದು ಅಂತ.
ಹಾ ಹಾ ಹ್ಮ್ ಹಾ ಹಾ
ಹೊರಗಿದ್ರ ಈಗ ನಾವು ಹೊರಗೆ ಹೋಗುವ ಊಟ ಸಾಧ್ಯ ಆಗಲ್ಲ. ಈಗ ಆಧಾರ್ ಕಾರ್ಡ್ ಬಂದ್ ಬಂದ್ರೆ ಎಲ್ಲಿ ಹೋಯ್ತಾರ ಹೊರಗ?
ಓಕೆ.
ಹೊರಗೆ ಹೋಗಲ್ಲ. ಅದ್ ಸಮಾನ ಮೋದಿಯವರು ಈಗ ಫಾರ್ಮಿಗೆ ಬಂದು ಇದೇನಾರ ಮಾಡಿದ್ರ ನಮಗೆಲ್ಲ ಒಳ್ಳೇದಾಯ್ತೈತಿ, ಯುವಕರಿಗೂ ಒಳ್ಳೇದಾಯ್ತೈತಿ, ಗಂಡು ಮಕ್ಳಿಗೆಲ್ಲ.
ಹ್ಮ್ ಓಕೆ.